ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಕನಿಷ್ಠ ಅಂತ ಹೇಳಿದ್ರೆ ಆರು ಏಳು ಲಕ್ಷ ಜನ ಬೀಡಿ ಕಾರ್ಮಿಕರು ಇವತ್ತು ತಂಬಾಕನ್ನ ಕಟ್ಟಿ ಬೀಡಿ ಮಾಡಿ ಜೀವನವನ್ನ ಸವಿಸ್ತಾ ಇದ್ದಾರೆ. ಅವರಿಗೆ ಇವತ್ತು ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಸಾಧಾರಣ ಒಂದು ಕೋಟಿಯಿಂದ ಒಂದು ಕೋಟಿಯಷ್ಟು ಜನ ಬೀಡಿ ಕಟ್ಟಿ ಬದುಕುವಂತ ಜನ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟು ತಂಬಾಕಿಗೆ ಅನುಗುಣವಾಗಿ ತಂಬಾಕನ್ನ ಉತ್ಪಾದನೆ ಮಾಡುವವರು, ಇನ್ನಿತರ ಸಂಸ್ಥೆಗಳಲ್ಲಿ ಕೆಲಸ ಮಾಡುವಂತ ತಂಬಾಕು ಬೆಳೆಸುವವರು ಕೂಡ ಸೇರಿ ಒಂದೂವರೆ ಎರಡು ಕೋಟಿಯಷ್ಟು ಜನ ಭಾರತ ದೇಶದಲ್ಲಿ ಇವತ್ತು ಬೀಡಿ ಉದ್ಯಮವನ್ನು ನಂಬಿಕೊಂಡಿದ್ದಂಥ ಜನ ಇದ್ದಾರೆ. ಆದರೆ ನಮ್ಮ ಬೀಡಿ ಕಾರ್ಮಿಕರಿಗೆ ಒಂದು ರೀತಿಯ ಶಾಪವಾಗಿ ಇವತ್ತು ಪರಿಣಾಮ ಆಗ್ತಾ ಇದೆ. ಇಡೀ ದೇಶದಲ್ಲಿ ಧೂಮಪಾನ ನಿಷೇಧ ಇವತ್ತು ಆರೋಗ್ಯ ಬೀಡಿ ತಂಬಾಕಿನಿಂದ ಇವತ್ತು ಆರೋಗ್ಯ ಹಾಳಾಗ್ತದೆ ಅಂತ ಹೇಳಿ ಹಲವಾರು ವರ್ಷಗಳ ಭಾರತ ದೇಶದಲ್ಲಿ ಇವತ್ತು ಇದೆ ಅಂತ ಹೇಳಿದ್ರೆ ನಮ್ಮ ಮೋದಿಜಿ ಸಾಹೇ- ಸಾಹೇಬರಲ್ಲಿ ಕೇಳ್ತಾನೆ ನಾವು. ಹಾಗಾದ್ರೆ ಇಷ್ಟು ಜನರಿಗೆ ಬದುಕಲಿಕ್ಕೆ ವ್ಯವಸ್ಥೆ ಮಾಡಿಕೊಡಿ ಅಂತೇಳಿ ನಾವು ಇವತ್ತು ಕೇಳ್ತಾ ಇದ್ದಾರೆ. ಯಾಕೆ ಇವತ್ತು ಮೋದಿ ಸಾಹೇಬ್ರು ಇವತ್ತು ಇವತ್ತು ಬೀಡಿ ಬಂದ್ ಮಾಡ್ತಾ ಇಲ್ಲ? ಎಲ್ಲಾ ರೀತಿಯ ಟ್ಯಾಕ್ಸ್ಗಳನ್ನ ಹಾಕ್ತಾ ಇದ್ದಾರೆ. ಇಪ್ಪತ್ತೊಂಬತ್ತು ಅಲ್ಲ ಮಾತ್ರ ಅಲ್ಲ, ಐವತ್ತೊಂಬತ್ತು ನಲವತ್ತೊಂಬತ್ತು ಪರ್ಸೆಂಟ್ ಇವತ್ತು ಬೀಡಿ ಮೇಲೆ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ ಅಂತ ಹೇಳಿದ್ರೆ ಬೀಡಿಯನ್ನು ಯಾರು ಮುಟ್ಟಬಾರ್ದು ಅಂತ ಹೇಳಿ. ಬಹುಶಃ ನಾವು ಇವತ್ತು ಉಡುಪಿ ಜಿಲ್ಲೆಯಲ್ಲಿ ಹೋದ್ರೆ ಭಾರಿ ಕಡಿಮೆ ಜನ ಬೀಡಿ ಸೇದೋರಿದ್ದಾರೆ.